ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇಲ್ಲ. ಕಮೆಂಟ್ ಮಾಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. ಕಮೆಂಟ್ ಮಾಡ್ತಾಯಿದ್ರೆ ಲೈಕ್ ಕೊಡ್ತಾ ಇಲ್ಲ ಯಾಕೆ? ಪ್ಲೀಸ್ ಒಂದು ಲೈಕ್ ಕೊಡಿ. ಏನು ಮಾಡ್ತಾಯಿದ್ದೆ ಭಾಗ್ಯ?
ಟಿ
ಭಾಗ್ಯ ಚಹಾ ಮಾಡಕತ್ತಾಳ. ನಾನು ಪಡ್ಡು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನೂ ನನಗೆ ಅಷ್ಟೊಂದು ಹುಷಾರಾಗಿಲ್ಲ, ಪರವಾಗಿಲ್ಲ ಇವಾಗ. ಹುಷಾರಿಲ್ದಾಗ ನೋಡಿ ಇಷ್ಟೆಲ್ಲ ಇನ್ನೂ ಆಗ್ತಾನೆ ಇದ್ದಾವೆ ನನಗೆ ಪಿಂಪಲ್ಸು, ಸಿಕ್ಕಾಪಟ್ಟೆ ಆಗುತ್ತೆ. ಇಲ್ಲಿದೊಂದು ಹೋಗಿದೆ ನೋಡ್ತಾರೆ ಮಾರ್ಕು, ಇಲ್ಲಿದೊಂದು ಹೋಗಿದೆ, ಇದು ಇವಾಗ ಹೋಗ್ತಾ ಇದೆ. ಈ ಟೈಮಲ್ಲಿ ಜಾಸ್ತಿ ಬರ್ತವೆ, ಅದು ಯಾಕಂತ ಗೊತ್ತಿಲ್ಲ. ತಲೆ ಕೆಡಿಸ್ಕೊಂಡಿಲ್ಲ, ಕಮ್ಮಿ ಮಾಡ್ಕೋಬೇಕು ಅಂತ ಬಂದಾಗ ಒಂದು ಸ್ವಲ್ಪ ನೋಡ್ಕೊಳ್ಳೋದು, ಬಂತ ಅಂತ ಅಂದ್ಕೊಳ್ಳೋದು, ಹಾಂ ಬಿಡು ಮತ್ತೆ ಕಮ್ಮಿ ಆಗ್ತದೆ ಬಿಟ್ಬಿಡೋದು ಅಷ್ಟೇ. ಏನು ಮಾಡೋಕ್ಕೆ ಹೋಗಲ್ಲ.
ಯವ್ವ,
ಅವಾಗವಾಗ ಬಿದ್ದೋಗ್ತಾ ಇರ್ತೀನಿ,
ನನ್ನನ್ನು ಸಮೇತ ಬೀಳಿಸ್ತೀನಿ, ನೀನೊಬ್ಬಳೆ ಬೀಳಲ್ಲ.
ಶಕ್ತಿ ಇಲ್ಲ, ಅವಾಗವಾಗ ಬೀಳ್ತಾ ಇರ್ತೀನಿ ನೋಡಿ. ಇದೆಲ್ಲ ಇಟ್ಕೊಂಡು ಕುತ್ಕೊಂಡಿರೋ ಭಾಗ್ಯ.
ದಿಬ್ಬ ದಿಬ್ಬ
ಬನ್ನಿ ಪಡ್ಡು ಮತ್ತು ಚಟ್ನಿ ಮಾಡೋಣ ಇವತ್ತು.
ಅವ್ವ ಹಿಟ್ಟೆ ಅಷ್ಟು ಉಬ್ಬದಲ್ಲ.
ಇವಾಗ ಸಕ್ಕರೆ ಚಲ್ತದ, ಇಲ್ಲಿ ತೊಗೋ, ಪಾಕೆಟ್ ಸಕ್ಕರೆ ತಗೋ, ಬೆಲ್ಲ ಹಾಕು, ಸ ಚಾಕ ಸ ಇದು ಹಾಕ್ಬಿಡು, ಸಕ್ಕರೆ ಹಾಕ್ಬಿಡು.
ಈ ಯಾರು ಒಳ್ಳೆ ಬೆಲ್ಲ ಹಾಕಂತೀರಿ, ಒಮ್ಮೆ ಸಕ್ಕರೆ ಹಾಕಂತೀರಿ, ಏನ್ ಮಾಡ್ಲಿ ನಾ?
ಯಾವಾಗ ಭಾಗ್ಯ ನಾನು ಸಕ್ಕರೆ ಹಾಕಂತ ಹೇಳಿದ್ದು?
ಮತ್ ನಿನ್ನೆ ಹೇಳೋದು ನೀವು ಸಕ್ಕರೆ ತರ ಅಲ್ಲ, ಸಕ್ಕರೆ ತರ ಸಕ್ಕರೆ ಹಾಕ್ತೀನಿ ಅಂತ ಹೇಳೋದು, ಅದಕ್ಕೆ ನಾನು ಸಕ್ಕರೆ ಹಾಕಕ್ ಹೋದೆ.
ನಿನ್ನೆ ನಾನು ಸಕ್ಕರೆ ಹಾಕೀನಿ. ಸಕ್ಕರೆ ಬೇಡ, ಬೆಲ್ಲ ಹಾಕು, ನನಗೆ ಬೆಲ್ಲ ಚಾ ಬೇಕು.
ನನ್ಗೇನು ಬೆಲ್ಲದ ಚಾ ಬೇಡ ಅಲ್ಲ,
ನಿನಗೆ ಚಾ ಕುಡಿಯೋಲ್ಲ, ನಿಮಗೆ ಬೆಲ್ಲ ಚಾ?
ಸರಿ ಬಂದು ಕ್ಲೀನಿಂಗ್ ಮಾಡು
ಬೆಲ್ಲದ ಚಾ ಕುಡಿಬೇಕು. ಇದ್ರಾಗೆ ಕುಟ್ಟೆ ನಾವು ನಿನ್ನೆ ಒಡೆದು ಹಾಕ್ಯ ನೋಡಿ ಇಲ್ಲಿ ಕವರ್,
ಗೊತ್ತದ, ಅದಕ್ಕೆ ತಂದಿದ್ದು.
ಬೇರೆ ಕವರಿಗೆ ಹಾಕಿಡು. ಬರೀ ಅಡ್ವಾನ್ಸ್ ಭಾಗ್ಯ, ಭಾರಿ ಅಡ್ವಾನ್ಸ್ ಮಾತಾಡತ್ತಾಳ. ಒಂದಿನ ಬಿ ಪಿ ರೇಂಜ್ ಆಗಿ ಭಾಗ್ಯನ ತಲೆ ಒಡೆದು ಮತ್ತೆ ಜಾಯಿಂಟ್ ಮಾಡ್ತೀನಿ ಗಮ್ಟೇಪ್ ಹಾಕಿ, ಇಲ್ಲ ಫೆವಿಕ್ವಿಲ್ ಹಾಕ್ತೀನಿ.
ಹಾ, ನಂಗೆ
ಭಾಗ್ಯನ ತಲೆ ಒಂದಿನ ಫೆವಿಕ್ವಿಲ್ ಹಾಕಿ ಮತ್ತೆ ಜಾಯಿಂಟ್ ಮಾಡೋಣ.
ಹೊಟ್ಟೆ ಎಸಿತೀನಿ.
ಟೈಮ್ ಆಯ್ತು ರೀ, ಒಂಬತ್ತು ಗಂಟೆ ಆಗಿದೆ, ಇನ್ನೂ ಏನೂ ನಾಷ್ಟ ಮಾಡಿಲ್ಲ. ಎದ್ದಿದ್ದೆ ಎಂಟು ಗಂಟೆಗೆ, ಎಂಟು ಗಂಟೆಗೆ ಎದ್ದು ಏನು ಕೆಲಸ ಮಾಡೋಕ್ಕಾಗುತ್ತೆ?
ಹಾ, ನಾನ್ ಜಲ್ದಿ ಎದ್ದೀನಿ.
ಎಷ್ಟು, ಐದು ಗಂಟೆಗೆ ಎದ್ದೇನ ಬಗ್ಗೆ?
ಇಲ್ಲ, ಎಂಟು ಗಂಟೆ ಶಾರ್ಪ್ ಎಂಟು ಗಂಟೆಗೆ ಎದ್ದಿದ್ದು.
ಹಾಂ,
ಅವ ಎದ್ದಿದ್ದೆ ಲೇಟ್ ಸಿದ್ಧಾರ್ಥ.
ಶಾರ್ಪಾಗಿ ಎಂಟು ಗಂಟೆಗೆ ಎದ್ದಾಳ್ರಿ ಭಾಗ್ಯ, ಜಲ್ದಿ ಎದ್ದಾಳ.
ಹೌದು, ಸಿದ್ಧಾರ್ಥ ಎದ್ದಿದ್ದು ಲೇಟ್ ಆಗಿದ್ದು,
ಯಾಕೆ ತಗೊಂಡ್ರಾಗ ಹೊಟ್ಟೆ ಹಸ್ತೈತಿ ಭಾಗ್ಯ, ತಲೆ ಸುತ್ತ ಚಾ ಉಕ್ಕಾಕತ್ತದ ಇಲ್ಲಿ.
ಅದಕ್ಕೆ ನಾನು ಹಂಗೆ ಹೋಗ್ಕೊತಿಲ್ಲ, ನನಗೆ ತಲೆ ಸುತ್ತಿರ್ತದ.
ಎದ್ದೇಳ, ಪಡ್ಡು ಮಾಡ್ಕೊಡ್ತೀನಿ, ನೀನೇ ಮಾಡಿಕೊಡ್ಬೇಕು ಈ ಪಡ್ಡು ನಮಗೆ. ಪಡ್ಡು ಭಾರಿ ಮಾಡ್ತಾಳ್ರಿ ಭಾಗ್ಯ. ಹೇಳಿ ಹೇಳಿ
ಎದ್ದೆ ನೀ ಚಟ್ನಿ ಯಾರು ಹಾಕ್ಯಾರ ಬೆಲ್ಲ?
ಚಾ ಇವಾಗ ಬೆಲ್ಲ ಹಾಕ್ದೇನು? ಚಂದಾಗೆ ಚಾಪಡಿ ಕುದಿಬೇಕು. ಚಾಪಡಿ ಕುದ್ದ ಮೇಲೆ ಬೆಲ್ಲ ಹಾಕಬೇಕು.
ಬೆಲ್ಲ ಯಾರು ಹಾಕ್ಯಾರ? ಹಿಂಗೆ
ಇಲ್ಲಿ ಚಾ ಕುದಿಯಾಕತೈತಿ ನೋಡ್ರಿ.
ಹ್ಞೂ
ಫಸ್ಟ್ ಬೆಲ್ಲ ಹಾಕಿದ್ರೆ ಚಾ ಒಡೆದು ಬಿಡ್ತದೆ, ಚಾ ಹೊಡಿತದೆ. ಅದಕ್ಕೆ ಚಾ ಪುಡಿ ಹಾಕಿ ಚಂದ ಫಸ್ಟ್ ಕುದಿಸ್ಕೋಬೇಕು.
ಬೆಲ್ಲ ಹಾಕಿದ್ರೆ ಚಹಾ ಹೊಡಿತದ.
ಕುದಿಸ್ಕೊಂಡಾದ್ಮೇಲೆ ಹ್ಞೂ ಫಸ್ಟೇ ಬೆಲ್ಲ ಹಾಕಿದ್ರೆ ಚಾ ಹೊಡಿತದ.
ಇದೇ ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಕೇಳ್ತಾರೆ ನಾನು ಬೆಲ್ಲ ಹಾಕೋದು.
ಏ ನೀ ನೀನು ಯಾವಾಗೂ ಬೆಲ್ಲ ಚಾ ಮಾಡಿಲ್ಲ, ಅದಕ್ಕೆ ಗೊತ್ತಿಲ್ಲ ನನಗೆ.
ಓ ಹಂಗೆ.
ಈ ಸದ್ದ ಇದನ್ನು ಸೋಸು, ಇದು ಚಂದ ಕುದ್ದಾದ್ಮೇಲೆ ಬೆಲ್ಲ ಹಾಕಿ ಸೋಸು. ಆಮೇಲೆ ಹಾಲು ಬೆಲ್ಲ ಚಾಪುಡಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸತಿ ಇಡು, ಇಟ್ಟು ಕುದಿಸ್ಕೊಂಡು ಕುಡಿ, ಅವಾಗ ಗೊತ್ತಾತದ ಬೆಲ್ಲ ಒಡಿತದೋ ಇಲ್ಲೋ ಅನ್ನೋದು.
ಯಪ್ಪ ಬೇಡ.
ನೋಡ್ರಿ ಈಗ ಅಕ್ಕಿ ಹಿಟ್ಟು,
ಅಯ್ಯೋ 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 ಅಯ್ಯಪ್ಪ,
ಅಕ್ಕಿ ಹಿಟ್ಟು ಅವತಾರ ನೋಡ್ರಿ. ಈಗ ಅರ್ಧ ಇತ್ತು, ಅರ್ಧ ರುಬ್ಬಿ ಹಾಕಿನಿ, ಅರ್ಧ ಉಬ್ಬಿ ಬಂದದ ಹಿಟ್ಟು.
ಇಂಥ ಪರಿ ಬಂದದಲ್ರಿ
ಮೊನ್ನೆ ಸಿದ್ಧಾರ್ಥ ಇಡ್ಲಿ ಮಾಡ್ಬೇಕಂತೇಳಿ ನೆನೆಸಿದ್ದೆ, ಒಂಚೂರು ಉಬ್ಬಿದ್ದಿಲ್ಲ,
ಅಮ್ಮ. ಅದಕ್ಕೆ ಸೋಡಾ ಹಾಕಿಲ್ ಕಾಣಿಸ್ತದ ನೀವು.
ಇದಕ್ಕೂ ಹಾಕಿಲ್ಲ.
ಹೌದಾ?
ಓಂ ನಮಃ ಶಿವಾಯ.
ಏನೇ ಗೋವಿಂದ
ಎಣ್ಣೆ ಬಿತ್ತು ಪ್ಲೇಟ್ ನೋಡ್ರಿ.
ಅಮ್ಮ, ಹಿಂಗೂ ಉಬ್ತವೆ
ಏನು ಮಾಡೋದು ಅಲ್ಲಿ ನೋಡ್ರಲ್ಲಿ, ಎಲ್ಲ ಸೋರೈತಿ ಮತ್ತೆ.
ವಾ
ಓಹೋ ನೋಡಿ, ಏನೂ ಹಾಕಿಲ್ಲ, ಬರೀ ಅಕ್ಕಿ. ಉದ್ದಿನ ಬೇಳೆ ಸನಕ್ಕೆ ಜಾಸ್ತಿ ಹಾಕಿಲ್ಲ, ನಾ ಕಮ್ಮಿ ಹಾಕಿನ ಉದ್ದಿನ ಬೇಳೆ.
ಅಮ್ಮ, ಇದು ಹೆಂಗ್ ಉಬ್ಬುತ್ತ ಇಷ್ಟು?
ಅದೇ ನನಗೂ ಗೊತ್ತಾಗಲಾಗೈತಿ. ಹ್ಞೂ, ಇನ್ನೂ ಸೋರ್ಲಾಗತ್ತ ತಟ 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 ನೋಡ್ರಿ.
ಬಿಡು, ಆ ಕಡೆ ಭಾಳ ಸೊರ್ಲತ್ತದ.
ಬೆಣ್ಣೆ ಗಡಿಗೆ ಆಗೈತಿ. ಬೆಣ್ಣೆ ಹಿಂಗೆ ಹಿಂಗೆ ಇರ್ಬೇಕು ನೋಡಿ ಮನ್ಯಾಗ ಬೆಣ್ಣೆ. ಇಂಥ ಒಂದೊಂದು ಗುಂಡ ಬೆಣ್ಣೆ ತುಂಬಿ ಇಡಬೇಕು. ಆಹಾ, ಏನು ಹೇಳ,
ಹಿಂದಿನ ಕಾಲದಾಗ ಇರ್ತಿತ್ತು ಅಂತ ಪರಿ. ಈಗ ಯಾರು?
ಪಲ್ಯನೇ ಮಾಡಲ್ಲ ನೋಡಿ ನಾ ಅಂತೂ, ಪಲ್ಯ ಮಾಡಲ್ಲ, ಬರೀ ಬೆಣ್ಣೆನೇ ತಿಂತಿರ್ತೀನಿ ಎಲ್ಲದಕ್ಕೆ ಹಾಕೊಂಡು.
ಹ್ಞೂ, ಆಮೇಲೆ ಕೆಮ್ಮು ಬರ್ಬೇಕು ಚಂದ ಇರ್ತದಲ್ಲಮ್ಮ.
ಕೆಮ್ಮು ಬರ್ತವೆ ಅದೇನು ಎಣ್ಣೆ ಏನು ಕಮ್ಮುಟ ಎಣ್ಣೆ ಏನು ಕೆಮ್ಮು ಬರಕ್ಕೆ
ಮತ್ತೆ ಬೆಣ್ಣೆ ಕೆಮ್ಮು ಬರಲ್ಲ
ಬರಲ್ಲ.
ಹೌದಾ? ಬೆಣ್ಣೆ ಒಂದ್ಸತಿ ತಿನ್ಬೇಕಮ್ಮ.
ತಿನ್ನು.
ಎಲ್ಲೈತೆ?
ಹಾಂ
ನೀವು ತಿಂದಿರ ಬೆಣ್ಣೆ?
ಹ್ಞೂ ಮನಾರ್ ಮನಾರ್
ಅಮ್ಮ ಚೆಲ್ತದ.
ನೋಡ್ರಿ. ಆಹಾ, ಪಡ್ಡು ಹೆಂಗಂತೀರಿ ಇವತ್ತು?
ಜಿಂತ ತತ್ತ ತತ್ತ ಜಿಂತ ತತ್ತ.
ಪಡ್ಡಿನ ಅವಸ್ಥೆ ಹಿಂಗೆ ಇವತ್ತು. ಯಾಕೆ ಇಷ್ಟು ಹಿಟ್ಟು ಉಬ್ಬಿತ್ತನ್ನೋದೇ ನನಗೆ ಅರ್ಥ ಆಗಿಲ್ಲ.
ಇದ್ರೊಳಗೆ ಏನಕ್ಕಿ? ಓ, ಅವಲಕ್ಕಿ ಅವಲಕ್ಕಿ
ಅವಲಕ್ಕಿ ಮತ್ತು ಮೊನ್ನೆನೂ ಹಾಕಿದ್ವಲ್ಲ, ಮೊನ್ನೆ ರಾತ್ರಿ ಎರಡಕ್ಕೆ ಎದ್ದು ಮಾಡಿದ್ದೆ, ಟೈಮ್ ಸಿಕ್ಕಿದ್ದಿರೋದು ಕಾಣಿಸ್ತದೆ ಅದಕ್ಕೆ ಉಬ್ಲಾಕ.
ಎಲ್ಲ.
ಆದರೂ ಮುಂಜಾನೆಗೂ ಹಿಟ್ಟು ಉಬ್ಬಿ ಬಂದಿದ್ದಿಲ್ಲ ಅದು.
ಒಂದ್ಸತಿ ಚಮಚ ಹಾಕಬೇಕು ತಾನೆ? ಕೈಯಾಗ ಅಳಗಾಡ್ಸ್ಬೇಕು ಹಿಟ್ಟು.
ಎಲ್ಲ ಎಲ್ಲ ಮಾಡೀನಿ.
ಹೌದಾ?
ಮೊನ್ನೆನೂ ಕೈ ಹಾಕಿ ಕಲಸಿಟ್ಟಿದ್ದೆ.
ಅಂದ್ರೂ ಪಡ್ಡಿನ ಅದೃಷ್ಟ ಚೆನ್ನಾಗಿದೆ.
ಓಹೋ ಹೋ, ಹೊಡೀರಿ ಚಪ್ಪಾಳೆ.
ಹಂಗೆ
ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಫಸ್ಟ್ ನೋಡ್ರಲ್ಲ, ಪುಟ್ಟಾಗೆಲ್ಲ ಸೋರೈತಿ
ಅಮ್ಮ ಇಂಥ ಪರಿನೂ ಯೂಟ್ಯೂಬು ಬರ್ತಾವಂತ ನಂಗೆ ಗೊತ್ತಿರ್ಲಿಲ್ಲ.
ಅಲ್ಲ. ಫಸ್ಟ್ ಟೈಮ್ ನೋಡಿದ್ದಲ್ಲ ಪಾಪ, ಯಾವತ್ತು ಪಡ್ಡೆ ಮಾಡಿಲ್ಲಲ್ಲ.
ಅಲ್ಲ ನೋಡಿದ
ನಿನ್ನ ವಿಚಿತ್ರ ಮಾತುಗಳನ್ನು ಕೇಳಿ ನನ್ನ ರೋಷವನ್ನು ಉಕ್ಕಿ ಬರುತ್ತಿದೆ ಭಾಗ್ಯ.
ಅಲ್ಲಿ ಚಾ ನೋಡಿ, ಚಾದೊಳಗಡೆ ಎಲ್ಲ ಮಾಡ್ತೀಯ
ನಾ ಎಲ್ಲದ್ರಾಗ ಈ ಹಿಟ್ಟು ಹಾಕಿ ಮಾಡೋದು,
ಚಾಕು.
ಚಾಕು ಹಿಟ್ಟಾಕಿ ಕುದಿಸ್ತೀನಿ. ಈಗ ನೀ ಹಿಂಗೆ ಮಾಡಾಕತ್ತೆ ಅಂದ್ರೆ ಏ ಭಾಗ್ಯ
ಯೋ
ಇಡೀ ಯವ್ವ ಒಟ್ಟು ಚೆಲ್ಲಿ ತಿಂತಿದ್ದೀನಿ.
ನಿಮ್ ನಿಮ್ ಕೈಯಾಗ ಶಕ್ತಿ ಇಲ್ಲ ಅನ್ನೋದು ಇವತ್ತು ಗೊತ್ತಾಯ್ತು.
ನಿನಗೆ ಇವತ್ತು ಗೊತ್ತಾಗ್ಯದ, ನನಗೆ ಒಂದು ವರ್ಷ ಆಯಿತು ಗೊತ್ತಾಗಿ.
ಹಾ
ಒಂದು ವರ್ಷದಿಂದ ಕೈಯಾಗೂ ಶಕ್ತಿ ಇಲ್ಲ, ಮೈಯಾಗೂ ಶಕ್ತಿ ಇಲ್ಲ. ಓಕೆ ರೀ, ಇದೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೋತೀನಿ. ನೋಡ್ರಿ ಇಲ್ಲಿ ಚಟ್ನಿ ರೆಡಿ ಆಗೈತಿ, ಚಟ್ನಿ ಮಾಡಿ ಇಟ್ಟೀನಿ. ಭಾಗ್ಯ ಇಲ್ಲಿ ಪಡ್ ಮಾಡಾಕತ್ತಾಳ. ಆಯ್ತಾ ಭಾಗ್ಯ?
ಹಾಕದ.
ಭಾಗ್ಯನೇ ಪಡ್ ಮಾಡೋದು ಇವತ್ತು.
ಇನ್ನೆರಡೇ ನಿಮಿಷ ಪಡ್ಡು ರೆಡಿ.
ಹ್ಞೂ ಪಡ್ಡು ರೆಡಿ.
ನಾನು ಮಾಡಿರೋ ಪಡ್ಡು ಟೇಸ್ಟ್ ಮಾಡಕ್ ರೆಡಿನಾ?
ಹ್ಞೂ ಟೇಸ್ಟ್ ಮಾಡೋಕೆ ರೆಡಿ ಇಲ್ಲ, ತಿನ್ನಕ್ಕೆ ರೆಡಿ ಇದ್ದಿದ್ದೆವು.
ನಾನು ಒಂದಾಗಲ್ಲ ಅಂತ
ನಾ ಒಂದು ತಿನ್ನಲ್ಲಪ್ಪ.
ಏಕೆ?
ಅಲ್ಲ, ಅಕ್ಕಿ ಮಾಡ್ಯಾಳ ಅಂದ್ರೆ ನಾ ಒಂದು ತಿನ್ನಲ್ಲ.
ಹಾಂ, ತಂಗಿ ಮಾಡ್ಯಾಳ ಅಂದ್ರೆ ಎಷ್ಟು ಖುಷಿ ಪಟ್ಟು ತಿನ್ನಬೇಕು.
ನಾ ಒಂದು ತಿನ್ನಲ್ಲ. ಕಹಿ ಕಹಿ ಇರ್ತಾವ.
ಹಿಂಗೆ ಇರ್ತಾವ
ಬಾಗೋ ಬಾಗೋಕ ಮಾಡೋದು ನಾ ಮಾಡಕ್ ಕೈ ಕೈ ಇರ್ತದ ಅವನಿಗೆ.
ಅಲ್ಲ.
ಹ್ಮ್ ನಾವಿಬ್ರು ಮಾಡೋದು ಒಟ್ಟು ಕೈ ಕೈ ಇರ್ತದ ಅವನಿಗೆ.
ಹ್ಞೂ ಹ್ಞೂ ಚಾನೇ ಕುಡಿಲಿಲ್ಲ ಇಟ್ಟು ಮಾಡಿ ನಡಿ ಆರಿರ್ಬೇಕದೀಗ.
ಆರಿದ್ರು ಚಂದ ಟೇಸ್ಟ್ ಬರ್ತದ. ಬೆಲ್ಲದ ಚಾ ಇಬ್ರು ಒಟ್ಟಿಗೆ ಹೇಳಿದ್ವಿ ಬೆಲ್ಲದ ಚಾ.
ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ.
ಇನ್ನು ಸ್ವಲ್ಪ ಬೇಯಬೇಕು, ಸ್ವಲ್ಪ.
ನೋಡ್ರಿ ಈ ಬಾಗಿನ ಪಡ್ಡ ರೆಡಿ ಆಗ್ಯಾವ. ಹೊತ್ತಿದ್ದು ಅಂದ್ರೆ
ನೋ ಚಾನ್ಸ್.
No chance. ನಾನು ನಿನ್ನೆ ಸ್ವಲ್ಪ ಕೆಲಸ ಮಾಡೀನಿ. ಏನಪ್ಪ ಅಂದ್ರೆ ಬಾಂಡೆ ತೊಳೆಯೋ ಕೆಲಸ. ಬಾಂಡೆ ಹೆಂಗೆ ತೊಳೆದಂದ್ರೆ ಇವತ್ತು ಮನ ಮೇಲ್ರಿನ ನಾವು ಅಮಾಸಿ, ನಾವು ಐದು ದಿನ ದೀಪದವ್ರು, ನಾವು ಐದು ದಿನ ದೀಪ ಹಾಕ್ತೀವಿ. ಅದಕ್ಕಂತೇಳಿ ನಿನ್ನೆ ಸ್ವಲ್ಪ ಮನೆ ಸ್ವಚ್ಛ ಮಾಡಿಕೊಂಡೆ.
ಇದು ದಬ್ಬಾಕಕ್ಕೆ ನಂಗೆ ಆಗಲ್ಲ.
ಮನೆ ಸ್ವಚ್ಛ ಮಾಡಿಕೊಂಡೆ ಅಂದ್ರೆ ಬಾಂಡೆ ಎಲ್ಲ ತೊಳೆದ್ನೆಲ್ಲ ಕೈ ಎಲ್ಲ ನೋಯಕತ್ತಾವ, ಆಗವಲ್ದು.
ಹಾ
ಇಷ್ಟು ಮೊಬೈಲ್ ಹಿಡ್ಕೊಳಕ್ಕಾಗವಲ್ದು ನೋಡ್ರಿ, ಅಷ್ಟು ಕೈ ಕೈ ನೋಯಕತ್ತಾವ.
ತುಂಬ ಹುಷಾರಿಲ್ದಂಗೆ ಆಗಿತ್ತಲ್ಲ, ಮೈಯಲ್ಲಿ ಶಕ್ತಿನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಭಾಗ್ಯ ಪಡ್ಡು ಮಾಡ್ತಾ ಇರೋದು. ಮತ್ತು ನನಗೆ ಇನ್ನೂ ಇದೆಲ್ಲ ಇದೆ ತೊಳ್ಕೊಬೇಕು.
ಅಯ್ಯೋ ಬರ್
ಇದು ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಡಬ್ಬಿಗಳನ್ನ ತೊಳ್ಕೊಬೇಕು, ಈ ಡಬ್ಬಿಗಳು ತೊಳ್ಕೊಬೇಕು. ಈ ಪಾತ್ರೆ ಎಲ್ಲ ತೊಳೆದಿದ್ದೈತಿ ಈ ಕಡೆದು, ಮತ್ತು ಈ ಸೈಡ್ದೆಲ್ಲ ತೊಳ್ಕೊಂಡಿದ್ದೀನಿ, ಇದು ತೊಳ್ಕೊಬೇಕು. ಮತ್ತು ಇಲ್ಲಿದೆಲ್ಲ ಕ್ಲೀನಾಗಿದೆ, ಇಲ್ಲಿದೆಲ್ಲ ಕ್ಲೀನ್ ಆಯಿತು, ಈ ಕಡೆದೆಲ್ಲ ಕ್ಲೀನಾಗಿದೆ.
ಕೈ ಸುಡ್ತು ಅಮ್ಮ. ಬಡ ಹಾಕ.
ನೋಡ್ರಿ ಭಾಗ್ಯ ಪಡ್ಡು ಮಾಡ್ಯಾಳ, ಮಸ್ತ್ನಾಗೆ ರೆಡಿ ಆಗ್ಯಾವ ಪಡ್ಡು. ನೋಡ್ರಿ ಚಂದ ಬಂದಾವ, ಚಂದ ಮಾಡ್ತಾಳೆ ಭಾಗ್ಯ ಪಡ್ಡು.
ನಾನೇ ಮಾಡಿ ನೋಡ್ರಿ ಪಡ್ಡ. ಇವಾಗ ನಮ್ಮ ಅಣ್ಣಂಗೆ ಕೊಡ್ತೀನಿ ನೋಡ್ರಿ. ತೋ ಹಾಕೋ ಹೊಸು ನಿಂಗೆ ಟೇಸ್ಟ್ ಹೇಳಿ ಹೆಂಗ ಆಗ್ಯಾವಂತ.
ಚಟ್ನಿ ಮಾಡಿದ್ದೀನಿ ಟೇಸ್ಟ್.
ನನ್ನ ಪಡ್ ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವ. ನನ್ನ ಪಡ್ ಮಾಡಿದ ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ನೋಡ್ರಿ ಎಷ್ಟು ಚಂದ ಬಂದ ಪಡ್ಡು. ಇವಾಗ ಸಿದ್ಧಾರ್ಥ ತಿಂತಾನ ನೋಡ್ರಿ. ಪಡ್ ಹೆಂಗ್ ಬಂದವು ಕಮೆಂಟ್ ಮಾಡ್ರಿ.
ನಾಟಕ ಹೆಂಗ್ ಮಾಡ್ತಾಳ?
ನೋಡ್ರಿ ಇಲ್ಲಿ ನಾಷ್ಟ ಮಾಡ್ಲಿಕತ್ತಿದಾನ ಮಮ್ಮಿ, ಪಡ್ ಹಾಕೊಡ್ಲಿಕತ್ತಾರ. ಬರ್ರಿ ನಾಷ್ಟ ಮಾಡನಿ, ಆಮೇಲೆ ನಾ ಹಾಕೊಡ್ತೀನಿ, ಮಮ್ಮಿ ನಾಷ್ಟ ಮಾಡ್ತಾರ್ರಿ. ನೋಡ್ರಿ ಪಡ್ ಎಷ್ಟು ಮಸ್ತ್ ಆಗ್ಯಾವ. ಹ್ಮ್ ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವ.
ಚಟ್ನಿ ಮರ್ಯಾದೆನೇ ಕೊಡ್ತಾ ಇಲ್ಲ ಯಾರು, ಪಡ್ಡಿಗಟ್ಟೆ ಮರ್ಯಾದೆ ಕೊಡ್ಲಿಕತ್ತಾರ.
ಯಾಕ
ಚಟ್ನಿ ಹೆಂಗಿದೆ ಯಾರು ಹೇಳವಲ್ರು.
ಎರಡು ಸೇರ್ಸಿದ್ರೆ ಮಸ್ತ್ ಆಗ್ಯಾವ. ಬಿಸಿ ಬಿಸಿ ಒಪ್ಪ ಪಡ್ಡು. ಕೈ ಸುಡ್ತಾ ಇದೆ.
ಆಯ್ತಾ?
ಪಡ್ಡು ಮಸ್ತ್ ಆಗ್ಯಾವ್ರಿ, ಚಟ್ನಿನೂ ಮಸ್ತ್ ಆಗ್ಯದ. ತರಿ ತಿನ್ರಿ ಎಲ್ಲರೂ. ಪಡ್ಡು ತಿಂದು ಇನ್ನ ಕೆಲಸ ಭಾಳ ಆದ್ರಿ, ಬಾಂಡೆ ತೊಳಿಬೇಕು, ಹಾಸಿಗೆ ಒಗಿಬೇಕ್ರಿ. ಆಮೇಲೆ ಸಿಗ್ತೀನಿ ರೀ ನಾಷ್ಟ ಮಾಡಿ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ಹಾಸಿಗೆ ಇಟ್ಟಿದ್ದೇವೆ. ಇಲ್ಲಿ ನೋಡಿ ಅವನು ಕೋತಿ ಕಿತ್ತಾಪತಿ. ವಾ ಹೆಂಗ್ ಮಾಡ್ದೆ? ಏನೇನು ಹಾಕ್ದೆ?
ಶಾಂಪೂ ನೀರು.
ಅಷ್ಟೇ ಚೆನ್ನಾಗಿ ಮಾಡಿದೆ. ಇಲ್ಲಿ ನೋಡ್ರಿ ಸಾಬೂನ್ ಬುರ್ಗ ಸಿದ್ಧಾರ್ಥ ಸರ್ಸು ನೋಡ್ರಿ, ಇಲ್ಲಿ ಬರೀ ನೀರದ ಮ್ಯಾಲ ಮಾತ್ರ ಸಾಬೂನ್ ಬುರ್ಗ ಆದ್ರಿ. ಆ ಸಿದ್ಧಾರ್ಥ ತೆಗಿಬೇಡ ಪ್ಲೀಸ್ ಪ್ಲೀಸ್. ನೋಡ್ರಿ ಇಲ್ಲಿ ನನ್ನ ಕೈಗೆ ಹಿಡ್ಕೊಂಡು ಆಟ ಆಡ್ತಿರ್ತೀನಿ. ಇವ ಇಲ್ಲಿ ಆಟ ಆಡ್ಲಿ ಅಂತಂದ್ರಿ.
ಇವಾಗ ಈ ಎಲ್ಲ ಹಾಸಿಗೆ ಇದಕ್ಕೆ ಹಾಕಿ ತುಳಿತಾ ತುಳಿತಾನ ಈಗ ಸಿದ್ಧಾರ್ಥ. ನೋಡ್ರಿ ಇಲ್ಲಿ ಏನ್ ಮಾಡ್ಲಿತ್ತಾನ ಸಿದ್ಧಾರ್ಥ. ನೋಡ್ರಿ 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 ನೋಡ್ರಿ, ಕತಿ ಕಿತಾಪತಿ.
ಅದು ಇದ್ರಲ್ಲೇ ಬೇನ್
ನೋಡ್ರಿ ಇಲ್ಲಿ ಅಮ್ಮ ಬಟ್ಟೆ ಒಣಕ್ ಬಂದ್ರು. ನೋಡ್ರಿ ಇಲ್ಲಿ ಹೆಂಗ್ ನಿಂತಾರ ನೋಡ್ರಿ ಇಲ್ಲಿ
ಮಗಳೇ ಬಂದಿತ್ತು.
ಫುಲ್ ಇಡ್ಬೇಕು.
ನೀರು.
ಅಯ್ಯೋ ನೀರು ಸರಿ, ನೀರು ಫುಲ್ ಇಟ್ಟಿಲ್ಲ. ಅಯ್ಯೋ ದೇವಾ.
ನೀವು ಮಾಡೋಷ್ಟ್ರಲ್ಲಿ ಕತ್ಲಾಗೋಗುತ್ತೆ ಅಮ್ಮ.
ತಗೋರ ಹಾಕಿ ತುಳಿ.
ನೋಡ್ರಿ ಇಲ್ಲಿ ಸಿದ್ಧಾರ್ಥ ಕಚ್ಚಾ ಪಚ್ಚ ಕಚ್ಚಾ ಪಚ್ಚ ತುಳಿಲಿಗತ್ತಾನ.
ಹೋದರ್ಸ ಇದೇ ಅಂಗಿ ಮ್ಯಾಲೆ ಕೌದಿ ಒಗ್ದಾನ, ಮತ್ತೆ ಇದೇ ಈ ವರ್ಷನು ಇದೇ ಅಂಗಿ ಮೇಲೆ ಕೌದಿ ಒಗಿಲತ್ತಾನ. ಯಾರ ವಿಡಿಯೋ ನೋಡಿದ್ರ ಅದನ್ನೇ ಹಾಕ್ಯಾರ ಅನ್ನಿಸ್ತದ.
ಹಂಗ
ಅದ್ರ ಪ್ಲೇಸ್ ಚೇಂಜ್.
ಹ್ಮ್ ಇವತ್ತು ಬಾತ್ರೂಮ್ನೇ ಒಗಿಲಿಕತ್ತೀವಿ. ಅವತ್ತ ಮ್ಯಾಲ ಟೆರೆಸ್ ಮೇಲೆ ತೊಗೊಂಡು ಹೋಗಿದ್ದೆವು.
ಟಾಪ್ನಾಗ ಹೊಡೆದಿದ್ದೆವು.
ತುಳಿ ಕಚ ಭಾಗ್ಯ ಕಾಲು ಸ್ವಲ್ಪ ನೆನೆದೇ ಬೇರೆ ಸಾವನ್ ಪುಡೆ ನೆಂದ್ರೆ ಇನ್ನೂ ಕೊಳಿತದ ಬೈ ಕಡೆ.
ಆಲ್ರೆಡಿ ನೆಂದದ.
ಕೌದಿ ಹೋಗೋದು ಸುಸ್ತಾದ ನೋಡ್ರಿ ಈಗ. ಇನ್ನೂ ಹೋಗ್ಯಾವದ.
ಎದಕ್ಕೆ ಹಿಂಗೆ ಹೇಳ್ತಾನೆ?
ಹೌದಂತ ನೀ ಏನೇನು ಮಾಡ್ದಿ?
ನಾ ಚಾಪೆ ಒಣಗಿ ನೀರ್ ಹಾಕಿ ಬಂದೆ.
ಅಲ್ಲೆರಡು ಚಾಪಿ ಒಣಗಿಸ್ ಬಂದಾಳ್ರಿ ಈಗ. ಎರಡು ಚಾಪಿ ತೊಳ್ದಾಕಿ ಬಂದಾಳ ಇವತ್ತು. ನಿನ್ನೆ ಹಿಡ್ದು ಒಂದು ಕೆಲಸ ಗೊತ್ತಿಲ್ಲ.
ಕಾಲ್ ಬ್ಯಾನಾಗಿತ್ತು.
ನಿನ್ ನಿನ್ನೆ ಎಲ್ಲ ಕಾಲು ಬ್ಯಾನ್ ಆಗ್ಯದ ಅಂತೇಳಿ ಭಾಗ್ಯಗೆ ಏನು ಕೆಲಸ ಕೊಟ್ಟಿಲ್ಲ ಪಾಪ. ಇವತ್ತು ಕೆಲಸ ಕೊಡೋದೇ ಇವತ್ತು ಎಲ್ಲ ಡಬ್ಬಿ ತೊಯ್ಲಿಕ್ಕೆ ಹಚ್ಚೋದು ಭಾಗ್ಯಾಗ. ಸಿದ್ಧಾರ್ಥನು ನಿನ್ನೆಯಿಂದ ಕೆಲಸ ಮಾಡತ್ತ, ನಿನ್ನೆನೂ ಕೆಲಸ ಮಾಡ್ಯಾನ ಸಿದ್ಧಾರ್ಥ, ಇವತ್ತು ಕೆಲಸ ಮಾಡತ್ತ.
ಆಯ್ತು, ನಾನು ಫ್ರೀ ಇವತ್ತು.
ಛೀ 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 ಥೂ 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 ಥೂ.
ಸಾವಕಾಶ ನಮ್ಮ ಬುಟ್ಟಿ ಹೊಡಿತದ. ಬಿಸಿಲ ಬರ್ಲಾಗ್ಯದ್ರಿ, ಏನು ಮಾಡ್ಬೇಕನ್ನಾಗೈತಿ. ನಿನ್ನೆ ಹಿಡ್ದು ಮಳಿನೇ ಮಳೆ, ಮೂರು ದಿನ ಆಯ್ತು ಮಳೆ ಚಾಲೂ ಆಗಿ ಬಿಸಿಲು ಬರ್ಲಾಗ್ಯದ. ಕೌದಿ ಹೆಂಗೆ ಒಣಗಿಸೋದ ಗೊತ್ತಾಗಲಾಗೈತಿ. ಮಾಡಿ ಹಾಕೊಂಡು ಕುಂದಿರ್ತದ. ಮೂರು ದಿನ ಆಯ್ತು ಬಟ್ಟೆ ಒಗ್ದು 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 ಒಣಗಿಸ್ಲಾಗತ್ತೀವಿ ಬಟ್ಟೆ. ಮೂರು ದಿನ ಆಯಿತು ಒಗೆದು ಒಣಗಿಸೋದು ಗಂಟು ಕಟ್ಟಿಡೋದು, ಒಗೆಯೋದು ಒಣಗಿಸೋದು ಗಂಟು ಕಟ್ಟಿಡೋದು. ಒಗಿಲಾರ್ದ ನಾಲ್ಕು ಚೀಲ ತುಂಬಿಟ್ಟಿನಿ, ಒಗೆದಿದ್ದು ಮೂರು ಚೀಲ ತುಂಬಿಟ್ಟಿವಿ.
ಆ ನಿನ್ನಿನ್ ಕೆಲಸ ಹಚ್ಚಿಲ್ಲ ಅಂದಲ್ಲ, ಕೆಲಸ ಮಾಡಿದ್ನ ಅಂದ್ರುನು.
ಹ್ಞೂ ಹ್ಞೂ ಮತ್ತು ನೀ ಇವರಿಬ್ಬರು ಇದ್ದಿದ್ದಕ್ಕೆ ನನಗೆ ಚಲೋ ಆಯ್ತು ರೀ. ಈಗ ನನಗರ ಒಟ್ಟ ಕೆಲಸ ಮಾಡೋಕ್ಕಾಗಲ್ಲಾಗೈತಿ. ಸಿದ್ಧಾರ್ಥ ನಿನ್ನೆ ನಾ ಬರೀ ಸ್ವಲ್ಪ ಬಾಂಡೆ ತೊಳೆದು ಕೊಟ್ಟಿನಿ, ಅವರೇ ಎಲ್ಲ ಕಸ ಹುಡ್ಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಒರೆಸ್ಕೊಂಡು ಬಾಂಡೆ ಎಲ್ಲ ಜೋಡಿಸ್ಕೊಂಡ್ರು. ಇನ್ನೂ ಅದಾವ್ರಿ ಇವತ್ತು ಬಾಂಡೆ ಡಬ್ಬಿಗಳು ತೊಳ್ಯಾಕದಾವ, ಡಬ್ಬಿ ತೊಳ್ಕೊಬೇಕು. ಇನ್ನೊಂದು ಸ್ವಲ್ಪ ಬಟ್ಟೆ ಕೌದಿ ಒಗ್ಯಾವದವ, ಬಟ್ಟೆ ಒಗಿಲಕ್ಕದಾವ ಇನ್ನೂ ಅಲ್ಲಿ ಅಲ್ಲಿ ಇಟ್ಟಿನಿ ನೋಡ್ರಿ. ಇನ್ನೂ ಬಕೆಟ್ ತುಂಬಿಟ್ಟಿನಿ, ಇಲ್ಲಿ ಬಕೆಟ್ ತುಂಬಿಟ್ಟಿನಿ.
ಹಿ ಹಿ ಹಿ.
ಇನ್ನು ಅವಿಸು ಒಗ್ದಾಕ್ಬೇಕು. ಮಾನಮಿ ಬತ್ತು ಅಂದ್ರೆ ಮನೆ ಸ್ವಚ್ಛ ಮಾಡಿ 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 ಸಾಕತೈತಿ. ಒಂದೇ ಒಂದು ಚಿಂದಿ ಉಳಿಬಾರ್ದು, ಬಾಂಡೆ ತೊಳೆದ್ರೆ ಒಂದು ಚಮಚ ಉಳಿಬಾರ್ದು, ಅಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪ್ರತಿ ಒಂದು ಕ್ಲೀನ್ ಆಗ್ಬೇಕು ಮನೆ, ಒಂದು ಚೂರೂ ಉಳಿಯಂಗಿಲ್ಲ.
ಅಷ್ಟೆಲ್ಲ ಮಾಡೋ ಕೆಲಸ ಮಾನಮಿಗೆ ಸ್ವಚ್ಛ ಆಗ್ಬೇಕು ಪೂರ್ತಿ.
ಮಮ್ಮಿ ಯಾರಿಲ್ಲ.
ಇನ್ನು ಮ್ಯಾಲೆ ಬಟ್ಟೆ ಒಣಗಿಸ್ಬಂದೀವಿ, ಇಲ್ಲಿ ಒಣಗಿಸೀನಿ, ನಾ ಹಿಂದೆ ಒಯ್ದು ಒಣಗಿಸೀನಿ ಬಟ್ಟೆ.
ಮಮ್ಮಿ
ಕಂಡಪಟ್ಟೆ ಬಟ್ಟೆ ಒಗ್ದಾಕೀವಿ. ಒಗಿಲಾರ ಬಟ್ಟೆನೂ ಆಟ ಎತ್ತಿಟ್ಟಿನಿ, ಒಗ್ದಿದ್ನು ಅಷ್ಟೇ ಅದಾವ, ಇನ್ನು ಒಗ್ಯವನು ಅಷ್ಟೇ ಅದಾವ ಬಟ್ಟೆ. ಇವತ್ತು ಇವತ್ತು ಮುಗಿಸ್ಬೇಕು ಸಾಯಂಕಾಲ ಅಷ್ಟಿಗೆ, ಇವತ್ತೆಲ್ಲ ಕ್ಲೀನ್ ಆಗಬೇಕು. ನಾಳೆಗೆ ನಮ್ಮ ದೀಪ ಇರ್ತಾವ, ಐದು ದಿನ ದೀಪ ಇರ್ತದೆ ನಾಳೆಗೆ. ನಾಳೆಗೆ ನಾವು ದೀಪ ಹಾಕೋರು, ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು ಸಾಯಂಕಾಲ ಅಷ್ಟಲ್ಲೇ. ಬರ್ರಿ ವಿಸು ಕೌದಿ ಒಗ್ದಾಕ, ನಾನು ಒಗೆಯಲ್ಲ ನೋಡಿ, ಇಷ್ಟು ಫೋನ್ ಹಿಡಿದಿನ ಕೈ ನುಸ್ಸಾಗತ್ತೆ ನನಗೆ.
ಮಮ್ಮಿ ಬಂದ್ರು.
ವಿಸು ಕೌದಿ ಒಗ್ದು ಕೊಡ್ತಾನೆ ಸಿದ್ಧಾರ್ಥ. ಮಿಷಿನ್ಗೆ ಡ್ರೈ ಮಾಡೋಕೆ ಹಾಕ್ತೀನಿ ನಾನು.
ಅವ ಕಚ ಮಾಡ್ತಾನ ನೋಡ್ರಲ್ಲಿ.
ಇದಕ್ಕೆ ಮಿಷಿನ್ಗೆ ಹಾಕೋಣ ಅಂತ ಅಂದ್ಕೊಂಡು ಬೆಡ್ಶೀಟ್ ಎಲ್ಲ, ಆದ್ರೆ ಬ್ಯಾಡ ಅನ್ನಿಸ್ತು. ಆಮೇಲೆ ನೀರು ಕಂಡಪಟ್ಟಿ ವೇಸ್ಟ್ ಆಕೈತಿ, ಕರೆಂಟು ಕಂಡಪಟ್ಟಿ ವೇಸ್ಟ್ ಆಕೈತಿ. ಕೈಲೇ ಒಗೆದು ಬರೀ ಡ್ರೈಗೆ ಹಾಕಿದ್ರೆ ಮತ್ತೆ ನಡಿತೈತಿ. ಅದಕ್ಕೆ ಒಳ್ಳೆ ಐಡಿಯಾ ಅಲ್ಲ.
ಸೌಂಡ್
ನೋಡ್ರಿ ಅವರಿಬ್ರು ಏನು ಮಾಡಕತ್ತಾರ.
ಏನಿಲ್ಲಪ್ಪ, ನಾ ಹೊಸಲ್ ಬರ್ರಿ ನಿಂತಿಲ್ಲ.
ನೀ ಬಾಯಿ ಕಡೆ ಫೋನ್ ಹಿಡ್ಕೋಬೇಕು, ಕೈ ನುಸ್ಸಾಕತ್ತ ನನಗೆ.
ಆ ಮುಂದಿನ ಕೆಲಸ ಯಾರು ಮಾಡೋದು?
ಆಗ ಒಂದು ಫೋನ್ ಹಿಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ.
ಅಮ್ಮ ಇವತ್ತು ನಿನ್ ಬುಟ್ಟಿ ಕಲಾಸ್.
ಬುಟ್ಟಿ ಹೊಡಿಲಿ
ಅವನ್ನ ಹೊಡೆದಾಕ್ಬಿಟ್ರೆ ಆಗೋಲ್ಲ. ಅದ್ ಎಷ್ಟು ವರ್ಷದ ಬುಟ್ಟಿ ಗೊತ್ತದ? ಒಂಬತ್ತು ವರ್ಷದ ಬುಟ್ಟಿ ಅನ್ನೋದು.
ನೋಡ್ರಿ ಒಂದು ಡಾನ್ಸ್.
ಮಮ್ಮಿ, ಒಂಬತ್ತು ವರ್ಷದ ಬುಟ್ಟಿ ಒಂದ್ ದಿನ ಕಲಾಸ್ ಮಾಡ್ತಾನವ.
ಒಂಬತ್ತು ವರ್ಷದ ಬುಟ್ಟಿ ಅದು. ನಾವು ಫಸ್ಟಿಗೆ ಬೆಂಗ್ಳೂರಿಗೆ ಬಂದಾಗ ತೊಗೊಂಡಿರೋ ಬುಟ್ಟಿ ಅದು. ಓಕೆ ರೀ, ಎಲ್ಲ ಒಗ್ದಾಕ್ಬಿಡ್ತೀವಿ. ಬಡ ಬಡ ಬಿಸಿಲಿಲ್ಲ, ಫಸ್ಟೇ ಗಾಳಿಗೆ ಆರ್ಬೇಕಟ್ಟೆ ಅವು.
ಜೈ ಬಜರಂಗ್ ಬಲಿ.
ಮತ್ತು ಆಮೇಲೆ ಸಿಗ್ತೀನಂತ ನಿಮ್ಗೆ. ನೋಡಿ, ಎಲ್ಲ ಬಟ್ಟೆ ಮತ್ತು ಬೆಡ್ಶೀಟ್ಗಳನ್ನು ಒಗ್ದಾಕಿದ್ವಿ, ಮೇಲೆ ತೊಗೊಂಡು ಹಾಕಿದ್ವಿ. ಇವಾಗ ಒಗ್ದು ಒಗ್ದು ಹಂಗೆ ಮಡಚಿ ಎತ್ತಿಟ್ಟಿದ್ದೀವಿ ಸ್ವಲ್ಪ. ಇನ್ನೂ ಒಗೆಯೋಕ್ಕಿದೆ ಕೆಳಗಡೆ, ಅದನ್ನೆಲ್ಲ ಒಗೆದು ಮುಗಿಸ್ತೀವಿ. ಹಬ್ಬದ್ದೆಲ್ಲ ಕ್ಲೀನಿಂಗ್ ಆಯಿತು. ಎಲ್ಲ ಬೆಡ್ಶೀಟ್ಗಳನ್ನ ಕೂಡ ಒಗ್ದು ಹಾಕಿದ್ದೀವಿ. ಹರಿದಿರೋ ಬಟ್ಟೆ ಕೂಡ ಬಿಟ್ಟಿಲ್ಲ, ಎಲ್ಲನೂ ತೊಳೆದಾಕಿದ್ದೀವಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you so much ಎಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.